Hi, Bigg Boss season eleven ಇಷ್ಟರಲ್ಲೇ ಬರಲಿದೆ. ಈ ಸೀಸನ್ನಲ್ಲಿ ಬರುವ ಸ್ಪರ್ಧಿಗಳ ಲಿಸ್ಟ್ ಈಗಾಗಲೇ ತಯಾರಾಗಿದೆ. ಹಾಗಾದರೆ ಈ ಸೀಸನ್ನಲ್ಲಿ ಬರುವ ಸ್ಪರ್ಧಿಗಳು ಯಾರಂತ ಈ ವಿಡಿಯೋದಲ್ಲಿ ನೋಡೋಣ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಬಿಗ್ ಬಾಸ್ ಎಲ್ಲರ ನೆಚ್ಚಿನ ಮನರಂಜನೆಯ ಶೋ ಅಂದರೆ ತಪ್ಪಾಗೋದಿಲ್ಲ. ಯಾಕಂದರೆ ಪ್ರತಿ ಸೀಸನ್ನಲ್ಲೂ ವಿಭಿನ್ನ ವ್ಯಕ್ತಿಗಳು ಬರುತ್ತಾರೆ, ನಗಿಸುತ್ತಾರೆ, ಅಳಿಸುತ್ತಾರೆ, ಜಗಳವಾಡುತ್ತಾರೆ, ಕೋಪ ಮಾಡಿಕೊಳ್ಳುತ್ತಾರೆ, ದ್ವೇಷಿಗಳಾಗುತ್ತಾರೆ, ಹಾಗೆ ಪ್ರೇಮಿಗಳಾಗುತ್ತಾರೆ, ಸ್ನೇಹಿತರಾಗುತ್ತಾರೆ. ಇದೀಗ ಮತ್ತೆ ಬಿಗ್ ಬಾಸ್ ಶೋಗೆ ದಿನಗಣನೆ ಶುರುವಾಗಿದೆ. ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಕಾರ್ತಿಕ್ ಮಹೇಶ್ ಅವರು ವಿನ್ನರ್ ಆಗಿದ್ರು. ಹಾಗೆ ಡ್ರೋನ್ ಪ್ರತಾಪ್ ಅವರು ರನ್ನರ್ ಅಪ್ ಆಗಿದ್ರು. ದೊಡ್ಡ ಮನೆಯೊಳಗೆ ಹೋಗುವ ಮುನ್ನ ಇದ್ದ ಡ್ರೋನ್ ಪ್ರತಾಪ್ ಅವರ ಮೇಲಿನ ಅಭಿಪ್ರಾಯ ಬಿಗ್ ಬಾಸ್ ಮನೆಯಿಂದ ಹೊರಬರೋ ಒಳಗೆ ಅದು ಚೇಂಜ್ ಆಗಿತ್ತು. ಕಳೆದ ಸೀಸನಲ್ಲಿ ತುಂಬ ಕಾಂಟ್ರವರ್ಸಿ ನಡೆದು ಬಿಗ್ ಬಾಸ್ ಶೋ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಸದ್ದು ಮಾಡಿತ್ತು. ಹಾಗೆ ಎಲ್ಲ ಶೋಗಿಂತ ಈ Bigg Boss show T R ಪಿಯಲ್ಲಿ ತುಂಬ ಮೇಲಿತ್ತು. ಇದೀಗ ಮತ್ತೆ ಬಿಗ್ ಬಾಸ್ ಸೀಸನ್ ಹನ್ನೊಂದು ಬರ್ತಾ ಇದೆ. ಕೆಲವು ಮಾಹಿತಿಗಳ ಪ್ರಕಾರ ಈಗಾಗಲೇ ಶೋದ ಪ್ರೊಮೋ ಕೂಡ ಮುಗಿದಿದೆಯಂತೆ. ಇನ್ನು ಡೇಟ್ ಅನೌನ್ಸ್ ಮಾಡುವುದಷ್ಟೇ ಬಾಕಿ. ಶೋ ಶುರುವಾದ ದಿನವೇ ಅಧಿಕೃತವಾಗಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಎಂಬುದು ಗೊತ್ತಾಗುವುದು. ಅದಕ್ಕೂ ಮುನ್ನ ಸಂಭಾವ್ಯ ಪಟ್ಟಿಯನ್ನು ಸಿದ್ಧ ಮಾಡಿಕೊಳ್ಳುತ್ತಾರೆ. ಹಾಗಾದರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಬರುವ ಸ್ಪರ್ಧಿಗಳು ಯಾರಂತ ನೋಡೋದಾದ್ರೆ, ಜೀ ಕನ್ನಡ ರಿಯಾಲಿಟಿ ಶೋಗೆ ಬಂದಿದ್ದ ಗಾಯಕಿ ಆಶಾ ಭಟ್, ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದ ಪಾರು ಧಾರಾವಾಹಿಯ ನಟಿ ಮೋಕ್ಷಿತಾ ಪೈ, ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದ ಅಂಜಲಿ ಅಲಿಯಾಸ್ ಸುಕೃತಾ ನಾಗ್, Colors ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದ ಅಂತರಪಟ ಧಾರಾವಾಹಿಯ ನಾಯಕಿ ತನ್ವಿ ಬಾಲರಾಜ್, ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿರುವ ವರ್ಷ ಆ್ಯಂಡ್ ವರುಣ್ ಆರಾಧ್ಯ, ಮತ್ತು ನಟನಾಗಿ ಗುರುತಿಸಿಕೊಂಡು ತಂದೆಯಂತೆ ನಿರ್ದೇಶನ ಮಾಡುತ್ತಿರುವ ಪಂಕಜ್ ನಾರಾಯಣ್ ಅವರಿಗೂ ಕೂಡ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಹಾಗೆ ಜೀ ಕನ್ನಡದಲ್ಲಿ ಪ್ರಸಾರವಾಗಿದ್ದ ಸತ್ಯ ಪಾತ್ರದ ಗೌತಮಿ ಜಾಧವ್ ಮತ್ತೆ ಗೀತಾ ಧಾರಾವಾಹಿಯಲ್ಲಿ ಖಳನಾಯಕಿಯಾಗಿ ಸೀರಿಯಲ್ ಪ್ರಿಯರ ನಿದ್ದೆಗೆಡಿಸಿದ್ದ ಭಾನುಮತಿ ಅಲಿಯಾಸ್ ಶರ್ಮಿತಾ ಗೌಡ, ಇನ್ನು ಗಿಚ್ ಗಿಲಿಗಿಲಿ ಖ್ಯಾತಿಯ ರಾಘವೇಂದ್ರ, ಚಂದ್ರಪ್ರಭಾ, ಪದ್ಮಾವತಿ ಸೀರಿಯಲ್ನ ತ್ರಿವಿಕ್ರಮ, ಹಾಗೆ ನಟಿ ಅಮಿತಾ ಸದಾಶಿವ ಅವರಿಗೂ ಕೂಡ ಬಿಗ್ ಬಾಸ್ನಿಂದ ಆಫರ್ ಹೋಗಿದೆಯಂತೆ. ಇದರಲ್ಲಿ ಯಾರೆಲ್ಲ ಬರಬಹುದು ಎಂಬುದು ಲಾಂಚ್ ದಿನ ಗೊತ್ತಾಗಲಿದೆ. ಇನ್ನು ಬಿಗ್ ಬಾಸ್ ಮನೆಯ ಬಗ್ಗೆ ನೋಡಿದರೆ, ಈ ಸಲ ಬಿಗ್ ಬಾಸ್ ಮನೆಯನ್ನ ಹಿಂದಿನ ಸೀಸನ್ ಮನೆಯನ್ನ ಸ್ವಲ್ಪ ರೆನೋವೇಟ್ ಮಾಡಿ ಅದರೊಳಗೆ ಈ ಬಿಗ್ ಬಾಸ್ ಸೀಸನ್ ಹನ್ನೊಂದನ್ನ ನಡೆಸುತ್ತಾರಂತೆ. ಇನ್ನೇನು ಶೋ ಶುರುವಾಗೋದು ತುಂಬ ದಿನ ಇಲ್ಲ. ಹಾಗೆ ನಿಮ್ಮ ನೆಚ್ಚಿನ ಸೀಸನ್ ಯಾವುದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.